Hi guys, welcome back to my YouTube channel. Good evening everyone. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾವು ಇವತ್ತು ನಮ್ಮ ತೋಟ ಹೋಗೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ನಿಮಗೆ ಕರ್ಕೊಂಡು ಹೋಗ್ತೀನಿ. ಹಾಯ್ ಹಾಯ್. ನೋಡಿ ಗಾಯ್ಸ್, ಈಗ ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಊರಿಂದ ಲೈಕ್ ನಡ್ಕೊಂಡು ಹೋಗ್ತಾ ಇದ್ದೀವಿ ಈಗ ನೋಡಿ. ಫುಲ್ ಆಫ್ ಲ್ಯಾಂಡ್ಸ್ ಇದ್ದಾವೆ ಇಲ್ಲಿ. ನೋಡಿ ಗಾಯ್ಸ್, ಇದು ಕಾಲ್ದಾರಿ ಅಂತಾರೆ ನಾವು ತೋಟಕ್ಕೆ ಹೋಗೋಕ್ಕೆ, ಅಂದರೆ ಸ್ವಲ್ಪ ಶಾರ್ಟ್ಕಟ್ ನಮಗಿದು. ಸೊ ಇಲ್ಲೆಲ್ಲ ಫಾರ್ಮ್ಸ್ ಕಾಣಿಸ್ತಿದೆ ಅಲ್ವಾ? ನೋಡಿ ಗಾಯ್ಸ್, ಅಲ್ಲಿ ಕಾಣಿಸ್ತಿದೆ ಅಲ್ಲ, ಅದೇ ತೋಟದ ಮನೆ. ಈಗ ಆಲ್ಮೋಸ್ಟ್ ತೋಟದ ಹತ್ರ ಬಂದ್ವಿ ನಾವು. ಇಲ್ಲಿ ನೋಡಿ ಗಾಯ್ಸ್, ಇದೇ ನಮ್ಮ ತೋಟ. ಬನ್ನಿ, ತೋರಿಸ್ತೀನಿ ಎಲ್ರಿಗೂ. ನೋಡಿ, ಇವರೇ ಲಕ್ಷ್ಮಿ ಆಂಟಿ. ನೋಡಿ ನಮ್ಮ ತೋಟದ ಮನೆ. ಬನ್ನಿ ಬನ್ನಿ, ನಾವು ನಿಮಗೆ ನಮ್ಮ ಮೇಕೆಗಳನ್ನ ತೋರಿಸ್ತೀನಿ. ಒಟ್ಟು 4 ಮೇಕೆ ಮರಿಗಳಿದ್ದಾವೆ. ಇದು ಇದ್ರದ್ದು ಮರಿ ಇದು. ಹಾಗೆ ನೋಡಿ, ಇದು ಇದ್ರದ್ದೊಂದು ಪುಟ್ಟ ಮರಿ ಇದೆ, 3-4 ಡೇಸ್ ಬೇಬಿ ಇದು. ನೋಡಿ, ಇದೇ ಒಂದು ಪುಟ್ಟ ಮೇಕೆ ಮರಿ, ಎಷ್ಟು ಚಂದ ಇದೆ ಅಲ್ವಾ? ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ ಈ ಮೇಕೆ ಮರಿ. ಇದರ ಅಮ್ಮ ನೋಡಿ ಇದೆ, ಅದು ಫುಲ್ ಹೊಟ್ಟೆ ಹಸ್ಕೊಂಡಿದೆ, ಹಾಲು ಕುಡಿಯಕ್ಕೆ ಬಿಡೋಣ. ನೋಡಿ ಗಾಯ್ಸ್, ಇದು ಟ್ರ್ಯಾಕ್ಟರ್. ಮತ್ತು ಇವಾಗ ಇದು ಸ್ವಲ್ಪ ಅನ್ಫಿನಿಶ್ಡ್ ಆಗಿದೆ, ಸೊ ಹಾಗೆ ಇದೆ, ರೆಡಿ ಮಾಡಬೇಕು ಆಲ್ಮೋಸ್ಟ್. ಇದೇ ತೋಟದ ಮನೆ ಆ್ಯಂಡ್ ಮೇಕೆಗಳು ಮೇಯ್ತಿರೋ ಜಾಗ. ನೋಡಿ ಗಾಯ್ಸ್, ಇದು ತೋಟದ ಮನೆ ಪಕ್ಕದಲ್ಲಿ ಇರುವಂಥ ಜಾಗ. ಅಲ್ಲಿ ಮಳ್ಳೆ ಗಿಡ ಇದೆ, ಇಲ್ಲಿ ಮಲ್ಲಿಗೆ ಗಿಡ ಇದ್ದಾವೆ. ಏನು ಹಾಗೆ ಹಿಂಗೆ ಬಂದರೆ ಕುಂಟೆ ಕೂಡ ಇದೆ ಇಲ್ಲಿ.
ನೋಡಿ ಗಾಯ್ಸ್, ಇದು ಫುಲ್ಲು ತೋರಿಸ್ತಿದ್ದೀನಲ್ಲ, ಅದು ಫುಲ್ಲು ಲೈಕ್ ನಮ್ಮದೇ land. So almost 2 to 2.5 acres ಇದೆ. ಇಲ್ಲಿ ನೋಡಿ ಗಾಯ್ಸ್, ಆಲ್ರೆಡಿ ಲೈಕ್ ಸ್ವಲ್ಪ ಏನೇನೋ ಕಲ್ಟಿವೇಟ್ ಎಲ್ಲ ಮಾಡ್ಕೊಂಡಿದ್ವಿ. ಇದು ಬಂದು ಅವಕ್ಯಾಡೋ ಮರ. ಹಾಗೆ ಅಲ್ಲೊಂದು ಚಿಕ್ಕ ರೂಮ್ ಟೈಪ್ ಇದೆ ಅಲ್ವಾ, ಅಲ್ಲಿವರೆಗೂ ನಮ್ಮ ಜಾಗ ಇದೆ. ಅದೊಂದು ಬಂದ್ಬಿಟ್ಟು ಮುನೇಶ್ವರ ಗುಡಿ ಅಂತ ಹೇಳ್ತಾರೆ. ನೋಡಿ ಗಾಯ್ಸ್, ಇದು ಈ ಲ್ಯಾಂಡಲ್ಲಿ ಫುಲ್ಲು ನಾವು ಪೊಮೊಗ್ರಾನೆಟ್ ಫಾರ್ಮ್ ಹಾಕಿದ್ರಿ. ಸೊ ಇಲ್ಲಿ ಬೇರೆ 5 ಬೆಳೆ ಬೆಳೆಯೋಕ್ಕಾಗುತ್ತಲ್ಲ, ಸೊ 5 ವರ್ಷ ಮುಗ್ದಿರೋ ಕಾರಣ ಅದನ್ನೆಲ್ಲ ರಿಮೂವ್ ಮಾಡಿ ಇವಾಗ ಬೇರೆ ಕ್ರಾಪ್ ಹಾಕೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ತೆಂಗಿನ ಮರ ಎಲ್ಲ ಉಣಿದ್ದೀವಿ. ಯಾವಾಗಾದರೂ ಬೇಕು ಅಂದರೆ ಹೋಗಿ ಎಲ್ಲ ಕುಡಿಬೋದು. ಬನ್ನಿ. ನೋಡಿ ಮುದ್ದು ಹೆಂಗೆ ಓಡ್ತಿದ್ದಾಳೆ, ಮಾಡೋ ಕೆಲಸ ಇಲ್ವಂತೆ. ಇಲ್ಲೊಬ್ಳಿದ್ದಾಳೆ ಮೋಟಿ. ಇತ್ತು ಹಾಯ್.
ಹಾಯ್.
ಜೀವಿತ ಹಾಯ್.
ಹಾಯ್.
ಸಮು ಅವ್ನು ನೋಡೋದ. ಬನ್ನಿ ಗಾಯ್ಸ್, ಹೋಗೋಣ. ಈಗ ನಾವೆಲ್ಲ ಹೋಗ್ತಿದ್ದೀವಿ ಅಂದರೆ ಸೌತೆಕಾಯಿ ಗಿಡ ಉಣಿದ್ದೀವಿ. ಸೊ ಅದನ್ನು ನೋಡ್ಕೊಬರೋಣ ಬನ್ನಿ. ಇದೆ ಸೌತೆಕಾಯಿ ಗಿಡ. ಸೊ ಆಲ್ಮೋಸ್ಟ್ ಒಂದು 20 ಲೈನ್ ಹಾಕಿದ್ದಾರೆ. ಬನ್ನಿ ನೋಡ್ಕೊಬರೋಣ ಹೇಗಿದೆ ನೋಡಿ. ನೋಡಿ ಗಾಯ್ಸ್, ಸೌತೆಕಾಯಿ ಬಿಟ್ಟಿದೆ. ಇದು ಆಲ್ಮೋಸ್ಟ್ ಇನ್ನೂ ಬೆಳಿಬೇಕು, ದಪ್ಪ ಆಗಬೇಕು, ಆಮೇಲೆ ಕೀಳೋ ಪ್ರಾಸೆಸ್ ನಡೆಯುತ್ತೆ. ಕಾಣಿಸ್ತಿದೆ ಅಲ್ವಾ ನಿಮ್ಮೆಲ್ರಿಗೂ? ಈ ಥರ ಫುಲ್ ಲೈನ್ಸ್ ಹಾಕಿದ್ದಾರೆ, ಒಂದು 20 ಲೈನ್ಸ್ ಇದ್ದಾವೆ. ಬನ್ನಿ, ತುಂಬಿರೋದನ್ನ ತೋರಿಸ್ತೀನಿ. ನೋಡಿ ಗಾಯ್ಸ್, ಆಲ್ರೆಡಿ ಸೌತೆಕಾಯಿನ ಚೀಲಕ್ಕೆ ತುಂಬಿಟ್ಟಿದ್ದಾರೆ. ಆಲ್ಮೋಸ್ಟ್ 13 ಚೀಲಗಳಾಗಿದ್ದಾವೆ. ಸ್ವಲ್ಪ ಲೇಟ್ ಆಯಿತು ನಾವು ಕ್ಯಾಪ್ಚರ್ ಮಾಡ್ಕೊಳೋಣ ಅಂದರೆ ವಿಡಿಯೋನ. ನೋಡಿ ಗಾಯ್ಸ್, ಅಲ್ಲಿಂದ ಅಲ್ಲಿವರೆಗೂ ಹಾಕಿದ್ದಾರೆ ಸೌತೆಕಾಯಿ ಗಿಡನ. ನೋಡಿ ಗಾಯ್ಸ್, ಇವಾಗ ಇದು ಕೇಜ್ ಒಳಗೆ ಹೋಗೋ ಟೈಮ್. ಬಾಯ್ ಹೇಳ್ತಿದೆ ನೋಡಿ, ಬಾಯ್ ಮಾಡಿ ಇದಕ್ಕೆ.
ಬಾಯ್ ಬಾಯ್.
ಬಾಯ್ ಬಾಯ್. ನೋಡಿ, ಇವಾಗ ಕೇಜ್ ಒಳಗೆ ಬಿಟ್ಬಿಡೋಣ. That's all for today's vlog, guys. Thank you for watching my video. ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, tata, see you, take care, bye bye.
Subscribe to Megha Madhu Vlogs. Bye.
Bye bye.